ನಿತ್ಯವೂ ಕೂಡ ನರಕಯಾತನೆ. ಶಾಲೆಗೆ ಹೋಗುವ ಅಷ್ಟರಲ್ಲಿ ಕೆಸರಲ್ಲಿ ಮಿಂದೆದ್ದ ಹೋಗಿರ್ತಾರೆ ಮಕ್ಕಳು. ಗದ್ದೆಯಂತಾದ ಕೆಸರು ರಸ್ತೆಯಲ್ಲೇ ನಿತ್ಯ ವಿದ್ಯಾರ್ಥಿಗಳು ಓಡಾಡ್ತಾರೆ. ಶಾಸಕ ಟಿಡಿ ರಾಜೇಗೌಡರ ಸ್ವಕ್ಷೇತ್ರ ಕಾಂಡ್ಯ ಗ್ರಾಮದ ದುಸ್ಥಿತಿ ಇದು. chikkamagaluru ಜಿಲ್ಲೆಯ ಶೃಂಗೇರಿ ತಾಲೂಕಿನ ಕಾಂಡ್ಯ ಗ್ರಾಮ. ವಿದ್ಯಾರ್ಥಿಗಳ ಸಮಸ್ಯೆ ಅರಿತು ಸ್ವತಃ ವಿಡಿಯೋ ಮಾಡಿದ್ದಾರೆ ಶಿಕ್ಷಕಿ. ವಿಡಿಯೋ ಮಾಡಿ ವಾಸ್ತವ ಸ್ಥಿತಿಗತಿ ವಿವರಿಸಿದ್ದಾರೆ ಶಾಲಾ ಶಿಕ್ಷಕಿ. 1ನೇ ತರಗತಿ ಮಕ್ಕಳಿಗೆ ಸ್ವತಂತ್ರವಾಗಿ ಬರೋಕೆ ಕಷ್ಟ ಆಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಶಾಲೆಗೆ ಬರೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಶಿಕ್ಷಕಿಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದು ಕಂಡು ಕಾಣದಂತೆ ಜಾಣ ಮೌನ ವಹಿಸಿರುವ ಪಂಚಾಯತ್ ಆಡಳಿತ. ರಸ್ತೆ ಸರಿಯಿಲ್ಲ ಅಂತ ಮನವಿ ಮಾಡಿದ್ರು ಆಫೀಸರ್ಸ್ ಕ್ಯಾರೆ ಅಂತ ಇಲ್ಲ. ದಯವಿಟ್ಟು ಸಮಸ್ಯೆ ಬಗೆಹರಿಸಿ ಅಂತ ಸ್ಥಳೀಯರು ಮತ್ತು ಶಿಕ್ಷಕಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹೆಂಗ್ರಿ ಸಾಧ್ಯ? ಈ ಒಂದಿಷ್ಟು ವಿಚಿತ್ರ ಏನಪ್ಪಾ ಅಂತ ಅಂದ್ರೆ, ಒಂದ್ ಜಿಲ್ಲೆ ಒಂದು ತಾಲೂಕಿಗೊಬ್ರು ಶಾಸಕರು ಇರ್ತಾರೆ, ಅವರು ಹುಟ್ಟಿ ಬೆಳೆದಂತ ಗ್ರಾಮಗಳೇ ಚೆನ್ನಾಗಿರಲ್ಲ, ಹಾಳು ಬಿದ್ದೋಗಿರ್ತವೆ, ಗಬ್ಬೆದ್ದು ನಾರ್ತಾ ಇರ್ತವೆ. ತುಂಬಾ ಹಳ್ಳಿಗಳನ್ನ ನೋಡ್ಬಿಟ್ಟಿದ್ದೀವಿ ನಾವು. ಇದು ಕೂಡ ಅಷ್ಟೇ.
ಗಂಗೆಗಿರಿ ಶಾಲೆ ಶಿಕ್ಷಕಿ ಮಾತಾಡ್ತಾ ಇರೋದು. ಇಲ್ಲಿ ದಿನನಿತ್ಯ ಮಕ್ಕಳು ಇದೇ ದಾರಿಯಿಂದ ಶಾಲೆಗೆ ಬರಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಮಳೆಗಾಲದಲ್ಲಿ ತುಂಬಾ ಓಡಾಡೋದಕ್ಕೆ ಮಕ್ಕಳಿಗೆ ಅದು ಒಂದನೇ ಕ್ಲಾಸ್ ಮಕ್ಕಳಾಗಿರೋದ್ರಿಂದ ತುಂಬ ಕಷ್ಟ ಆಗ್ತಿದೆ ಅವ್ರಿಗೆ ಬರೋದಕ್ಕೆ ಸ್ವತಂತ್ರವಾಗಿ. ಹಾಗಾಗಿ ದಯಮಾಡಿ ಗ್ರಾಮ ಪಂಚಾಯಿತಿ ವತಿಯಿಂದ ಇದನ್ನು ಸರಿಪಡಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತೀನಿ. ನಾನು ಗಂಗೆಗಿರಿ ಶಾಲೆ ಶಿಕ್ಷಕಿ ಮಾತಾಡ್ತಾ ಇರೋದು. ಇಲ್ಲಿ ದಿನನಿತ್ಯ ಮಕ್ಕಳು ಇದೇ ದಾರಿಯಿಂದ ಶಾಲೆಗೆ ಬರಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಮಳೆಗಾಲದಲ್ಲಿ ತುಂಬಾ ಓಡಾಡೋದಕ್ಕೆ ಮಕ್ಕಳಿಗೆ ಅದು ಒಂದನೇ ಕ್ಲಾಸ್ ಮಕ್ಕಳಾಗಿರೋದ್ರಿಂದ ತುಂಬ ಕಷ್ಟ ಆಗ್ತಿದೆ ಅವ್ರಿಗೆ ಬರೋದಕ್ಕೆ ಸ್ವತಂತ್ರವಾಗಿ. ಹಾಗಾಗಿ ದಯಮಾಡಿ ಗ್ರಾಮ ಪಂಚಾಯಿತಿ ವತಿಯಿಂದ ಇದನ್ನು ಸರಿಪಡಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತೀನಿ.
ನಮ್ಮ ರಿಪೋರ್ಟರ್ ಭರತ್ ಸಂಪರ್ಕದಲ್ಲಿದ್ದಾರೆ. ಭರತ್, ನಿಜಕ್ಕೂ ಆ ರಸ್ತೆ ನೋಡ್ತಾ ಇದ್ರೆ ಅದೇನು ರಸ್ತೆನಾ ಕೆಸರು ಗದ್ದೆನಾ ಗೊತ್ತಾಗ್ತಾ ಇಲ್ಲ. ಅದು ಶಾಸಕರ ಒಂದು ಗ್ರಾಮ ಅಂತೆ ಅದು. ಇಂಥ ಗ್ರಾಮನೇ ಉದ್ಧಾರ ಮಾಡಿಲ್ಲ ಅವರು, ಇನ್ನು ತಾಲೂಕಿನ ಕತೆ ಏನು ಅಂತ.
ರಾಮ್, ಖಂಡಿತ ಇಲ್ಲಿ ಪ್ರಮುಖವಾಗಿ ಇಂತಹ ರಸ್ತೆಗಳು ಸಾಕಷ್ಟು ಈ ಮಲೆನಾಡು ಭಾಗಗಳಲ್ಲಿ ಕಂಡು ಬರ್ತವೆ. ಕಾರಣ ಏನಂದ್ರೆ ಮಳೆಗಾಲ ಬಂತೆಂದ್ರೆ ಸಾಕು ಈ ಒಂದು ರಸ್ತೆಗಳಲ್ಲಿ ಸಂಪೂರ್ಣವಾಗಿ ಕೆಸರುಮಯವಾಗಿ ಕೆಸರು ಗದ್ದೆ ಅಂತ ಆಗುತ್ತದೆ. ಸೊ ಈ ಒಂದು ರಸ್ತೆಯಿಂದಾಗಿ ಸಾಕಷ್ಟು ಸ್ಥಳೀಯರು ಸಮಸ್ಯೆನ ಅನುಭವಿಸುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗುತ್ತೆ. ಅದೇ ಮಾದರಿಯಲ್ಲಿ ಏನು ಆ ಶೃಂಗೇರಿ ಶಾಸಕರಾದಂತಹ ಏನು ಟಿ ರಾಜೇಗೌಡರು ಇದ್ದಾರೆ. ಸೊ ಅವರ ಸ್ವಕ್ಷೇತ್ರದಲ್ಲಿ ಇದೇ ರೀತಿಯಾದ ಒಂದು ರಸ್ತೆ ಈಗ ಕಂಡು ಬಂದಿರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ರಸ್ತೆಗೆ ಸಂಬಂಧಪಟ್ಟಂತೆ ಶಾಲಾ ಶಿಕ್ಷಕಿಯವರು ತಮ್ಮ ಶಾಲಾ ಮಕ್ಕಳು ಅನುಭವಿಸಿರುವಂತಹ ಸಂಕಷ್ಟದ ಬಗ್ಗೆ ಒಂದು ವಿಡಿಯೋವನ್ನ ಮಾಡಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವಂತದ್ದು. ಸೊ ಅದೇ ಮಾದರಿಯಲ್ಲಿ ಆ ಒಂದು ವಿಡಿಯೋ ಕೂಡ ನಮಗೆ ಲಭ್ಯವಾಗಿದೆ. ಸೊ ಅದೇ ಮಾದರಿಯಲ್ಲಿ ಒಂದರಿಂದ ಎರಡನೇ ತರಗತಿಯ ಮಕ್ಕಳು ಆ ರಸ್ತೆಯಲ್ಲಿ ಸಾಗುವಂತಹ ಸಂದರ್ಭದಲ್ಲಿ ಬೀಳುವಂತದ್ದು, ಮತ್ತೊಂದು ಕಡೆಯಲ್ಲಿ ಮಳೆ ಹೆಚ್ಚಾದಂತಹ ಸಂದರ್ಭದಲ್ಲಿ ಆ ಕೆಸರುಮಯವಾದಂತಹ ಸಮವಸ್ತ್ರವನ್ನೇ ಧರಿಸಿ ಶಾಲೆಯಲ್ಲಿ ಕುಳಿತು ಪಾಠವನ್ನ ಕೇಳಬೇಕಾದಂತಹ ದುಸ್ಥಿತಿ ಕೂಡ ಇದೆ. ಸೊ ಹಾಗಾಗಿ ಈ ಒಂದು ರಸ್ತೆ ಏನಿದೆ, ಸೊ ಇದನ್ನ ದುರಸ್ತಿ ಪಡಿಸಿಕೊಡಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ಒಂದು ಶಿಕ್ಷಕಿ ಮನವಿ ಮಾಡಿರುವಂತದ್ದು. Ram.
Yes, thank you ತಮ್ಮೆಲ್ಲ ಮಾಹಿತಿಗಾಗಿ ಭರತ್ ಕುಮಾರ್.
ಮಕ್ಕಳು ಇದೇ ದಾರಿಯಿಂದ ಶಾಲೆಗೆ ಬರಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಮಳೆಗಾಲದಲ್ಲಿ ತುಂಬಾ ಓಡಾಡೋದಕ್ಕೆ ಮಕ್ಕಳಿಗೆ ಅದು ಒಂದನೇ ಕ್ಲಾಸ್ ಮಕ್ಕಳಾಗಿರೋದ್ರಿಂದ ತುಂಬ ಕಷ್ಟ ಆಗ್ತಿದೆ ಅವ್ರಿಗೆ ಬರೋದಕ್ಕೆ ಸ್ವತಂತ್ರವಾಗಿ. ಹಾಗಾಗಿ.